Tirupati ತಿಮ್ಮಪ್ಪನ ಪ್ರಸಾದ ವಿವಾದಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ದೇವರ ಪ್ರಸಾದಕ್ಕೆ ಪ್ರಾಣಿ ಕೊಬ್ಬು ಮಿಶ್ರಣ ಮಾಡಿದ್ದ ಆರೋಪ. tirupati laddu ಪ್ರಸಾದ ಪ್ರಕರಣ ತನಿಖೆಗೆ ಆದೇಶಿಸಿತ್ತು ಸುಪ್ರೀಂ ಕೋರ್ಟ್. ತನಿಖೆ ನಡೆಸಿ ನಾಲ್ವರು ಆರೋಪಿಗಳನ್ನ ಅರೆಸ್ಟ್ ಮಾಡಿದೆ ಎಸ್ಐಟಿ. ಪ್ರಕರಣದಲ್ಲಿ ದೇಶದ ನಾಲ್ಕು ಪ್ರಮುಖ ಡೈರಿ ಮುಖ್ಯಸ್ಥರು ಅರೆಸ್ಟ್ ಆಗಿದ್ದಾರೆ. ಭೋಲೆ ಬಾಬಾ ಡೈರಿಯ ವಿಪಿನ್ ಜೈನ್ ಮತ್ತು ಪೋಮಿಲ್ ಜೈನ್, ವೈಷ್ಣವಿ ಡೈರಿಯ C E O Apoorva Vinay Kant Chavda, A R dairy M D Raju Rajashekaran ಬಂಧಿತ ಆರೋಪಿಗಳು. ಸುಳ್ಳು ದಾಖಲೆ ಸೃಷ್ಟಿಸಿ ಟಿಟಿಡಿಗೆ ವಂಚನೆ ಮಾಡಿದ್ರು ಈ ಆರೋಪಿಗಳು. ಆರೋಪಿಗಳ ವಂಚನೆ ಎಸ್ಐಟಿ ತನಿಖೆಯಲ್ಲಿ ಬಟಾ ಬಯಲಾಗಿದೆ. ಗಮನಿಸ್ತಾ ಇದ್ದೀವಿ, ಅಲ್ಲಿನ ಮುಖ್ಯಮಂತ್ರಿ chandrababunaidu ನೇರ ನೇರವಾಗಿ ಆರೋಪವನ್ನ ಮಾಡಿದ್ರು. tirupati ತಿಮ್ಮಪ್ಪನ ಪ್ರಸಾದ ವಿವಾದಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಈಗ ದೇವರ ಪ್ರಸಾದಕ್ಕೆ ಪ್ರಾಣಿಯ ಕೊಬ್ಬನ್ನ ಮಿಶ್ರಣ ಮಾಡ್ತಾ ಇದ್ದಾರೆ ಅನ್ನೋ ಆರೋಪವನ್ನ ಸ್ವತಃ ಮುಖ್ಯಮಂತ್ರಿಗಳೇ ಮಾಡಿದ್ರು. ಇದರ ಪರಿಣಾಮ ಸುಪ್ರೀಂ ಕೋರ್ಟ್ ಕೂಡ ತನಿಖೆಗೆ ಆದೇಶಿಸಿತ್ತು. ತನಿಖೆಯನ್ನ ನಡೆಸಿ ಈಗ ನಾಲ್ವರು ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಎಸ್ಐಟಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಪ್ರಕರಣದಲ್ಲಿ ದೇಶದ ನಾಲ್ಕು ಪ್ರಮುಖ ಡೈರಿ ಮುಖ್ಯಸ್ಥರು ಅರೆಸ್ಟ್ ಆಗಿರೋದು ಭೋಲೆ ಬಾಬಾ ಡೈರಿಯ ವಿಪಿನ್ ಜೈನ್ ಮತ್ತು ಪೋಮಿಲ್ ಜೈನ್, ವೈಷ್ಣವಿ ಡೈರಿಯ C E O Apoorva Vinaykant Chavda, A R dairy M D Raju Rajashekaran ಬಂಧಿತ ಆರೋಪಿಗಳು. ಸುಳ್ಳು ದಾಖಲೆ ಸೃಷ್ಟಿಸಿ ಟಿಟಿಡಿಗೆ ವಂಚನೆ ಮಾಡ್ತಾ ಇದ್ರು ಅನ್ನೋ ಆರೋಪ ಇದೆ ಇವರ ಮೇಲೆ. ಆರೋಪಿಗಳ ವಂಚನೆ ಎಸ್ಐಟಿ ತನಿಖೆಯಲ್ಲೇ ಬಟಾ ಬಯಲಾಗಿದೆ. ಈಗ tirupati ತಿಮ್ಮಪ್ಪನ ಪ್ರಸಾದ ವಿವಾದಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ದೇವರ ಪ್ರಸಾದಕ್ಕೆ ಪ್ರಾಣಿ ಕೊಬ್ಬು ಮಿಶ್ರಣ ಮಾಡಿದ್ದ ಆರೋಪ. tirupati laddu ಪ್ರಸಾದ ಪ್ರಕರಣ ತನಿಖೆಗೆ ಆದೇಶಿಸಿತ್ತು ಸುಪ್ರೀಂ ಕೋರ್ಟ್. ತನಿಖೆ ನಡೆಸಿ ನಾಲ್ವರು ಆರೋಪಿಗಳನ್ನ ಅರೆಸ್ಟ್ ಮಾಡಿದೆ ಎಸ್ಐಟಿ. ಪ್ರಕರಣದಲ್ಲಿ ದೇಶದ ನಾಲ್ಕು ಪ್ರಮುಖ ಡೈರಿ ಮುಖ್ಯಸ್ಥರು ಅರೆಸ್ಟ್ ಆಗಿದ್ದಾರೆ. ಭೋಲೆ ಬಾಬಾ ಡೈರಿಯ ವಿಪಿನ್ ಜೈನ್ ಮತ್ತು ಪೋಮಿಲ್ ಜೈನ್, ವೈಷ್ಣವಿ ಡೈರಿಯ C E O Apoorva Vinay Kant Chavda, A R dairy M D Raju Rajashekaran ಬಂಧಿತ ಆರೋಪಿಗಳು. ಸುಳ್ಳು ದಾಖಲೆ ಸೃಷ್ಟಿಸಿ ಟಿಟಿಡಿಗೆ ವಂಚನೆ ಮಾಡಿದ್ರು ಈ ಆರೋಪಿಗಳು. ಆರೋಪಿಗಳ ವಂಚನೆ ಎಸ್ಐಟಿ ತನಿಖೆಯಲ್ಲಿ ಬಟಾ ಬಯಲಾಗಿದೆ.
ಗಮನಿಸ್ತಾ ಇದ್ದೀವಿ, ಅಲ್ಲಿನ ಮುಖ್ಯಮಂತ್ರಿ chandrababunaidu ನೇರ ನೇರವಾಗಿ ಆರೋಪವನ್ನ ಮಾಡಿದ್ರು. Tirupati ತಿಮ್ಮಪ್ಪನ ಪ್ರಸಾದ ವಿವಾದಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಈಗ ದೇವರ ಪ್ರಸಾದಕ್ಕೆ ಪ್ರಾಣಿಯ ಕೊಬ್ಬನ್ನ ಮಿಶ್ರಣ ಮಾಡ್ತಾ ಇದ್ದಾರೆ ಅನ್ನೋ ಆರೋಪವನ್ನ ಸ್ವತಃ ಮುಖ್ಯಮಂತ್ರಿಗಳೇ ಮಾಡಿದ್ರು. ಇದರ ಪರಿಣಾಮ ಸುಪ್ರೀಂ ಕೋರ್ಟ್ ಕೂಡ ತನಿಖೆಗೆ ಆದೇಶಿಸಿತ್ತು. ತನಿಖೆಯನ್ನ ನಡೆಸಿ ಈಗ ನಾಲ್ವರು ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ.